ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ದೇವರ ನೈವೇದ್ಯಕ್ಕೆ ಅಡಿಕೆ ಪುಡಿಯನ್ನು ಹೇಗೆ ಮಾಡ್ಕೋಬೇಕು ಮನೆಯಲ್ಲಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನಾನಿಲ್ಲಿ ಬಟ್ಲಡಿಕೆಗಳನ್ನ ತೊಗೊಂಡಿದ್ದೀನಿ, ಒಂದಷ್ಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ ನಾನು ದೇವರ ನೈವೇದ್ಯಕ್ಕಾಗಿ. ನೀವು ತಿನ್ನೋದಕ್ಕೂ ಇದೇ ಥರನೇ ಮನೆಯಲ್ಲಿ ಅಡಿಕೆ ಪುಡಿಯನ್ನು ಮಾಡಿ ಇಟ್ಕೋಬೋದು. ನೋಡಿ, ಈ ಥರ ಬಟ್ಲಡಿಕೆಯನ್ನು ಚೆನ್ನಾಗಿ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಂಬಿಡ್ಬೇಕು. ಅಡಿಕೆ ತೊಗೊಳ್ಳೋವಾಗ ಸ್ವಲ್ಪ ಚೆನ್ನಾಗಿರೋದು ನೋಡಿ ತೊಗೋಬೇಕು ಸ್ನೇಹಿತರೆ. ಈ ಥರ ಇದ್ದರೆ ತುಂಬ ಒಗ್ಗರಿರುತ್ತೆ ಅಡಿಕೆ, ಅದಕ್ಕೆ ನೋಡಿಕೊಂಡು ಆರಿಸ್ಕೊಂಡು ಸ್ವಲ್ಪ ಶೈನಿಂಗ್ ಇರಬೇಕು ಅಡಿಕೆ. ನೋಡಿ, ಈ ಥರ ಶೈನಿಂಗ್ ಇತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಅಡಿಕೆ, ಒಗ್ಗರಿರೋದಿಲ್ಲ. ಅಂಥ ಅಡಿಕೆಯನ್ನು ನೋಡಿಕೊಂಡು ತೊಗೊಂಡು ಬಂದು ಈಗ ಇದನ್ನು ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ ನಾನು. ಒಂದು ಬಟ್ಟೆ ಮೇಲೆ ಹಾಕಿ ಕುಟ್ತಾಯಿದ್ದೀನಿ. ಒಂದರಲ್ಲಿ ನಾಲ್ಕು ಪೀಸ್ ಮಾಡಿಕೊಂಡ್ರೆ ಸಾಕು ಈ ಥರ. ಯಾಕಂದರೆ ಇದನ್ನು ಮತ್ತೆ ನಾವು ಮಿಕ್ಸಿಗೆ ಹಾಕ್ಕೋಬೋದು, ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಸ್ವಲ್ಪ ಕುಟ್ಕೊಂಡು ತೆಕ್ಕೊಂಡು ಬಿಡೋಣಂತೆ. ಮನೆಯಲ್ಲಿ ತುಂಬ ಸುಲಭವಾಗಿ ನಾವು ಅಡಿಕೆಯನ್ನು ಮಾಡ್ಕೋಬೋದು ಸ್ನೇಹಿತರೆ, ಪುಡಿ ಅಡಿಕೆಯನ್ನು. ತುಂಬ ಹಿಂದೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಆಗಲೇ ಇಲ್ಲ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ ಅಡಿಕೆ ಪುಡಿಯನ್ನು ಮಾಡೋದು ಹೇಗೆ ತೋರಿಸ್ಕೊಡಿ ಅಂತ. ಅದಕ್ಕೆ ಇವಾಗ ಹಬ್ಬದಲ್ಲಿ ಹೆಂಗೂ ಬೇಕಲ್ವ, ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಅಡಿಕೆಗಳನ್ನು ನೀಟಾಗಿ ಕುಟ್ಕೊಂಬಿಡೋಣಂತೆ. ನೋಡಿರಿ, ಈ ಥರ ತುಂಬ ಜಾಸ್ತಿ ಕುಟ್ಟೋದೇನು ಬೇಕಾಗಲ್ಲ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ನಾನು ಹೇಗೆ ಮಾಡ್ಕೊತಾ ಹೋಗೋದು ಅಂತ. ದೇವ್ರ ನೈವೇದ್ಯಕ್ಕೆ ನಾವು ಎಲೆ ಅಡಿಕೆ ಇಡ್ತೀವಲ್ವ, ದಕ್ಷಿಣೆ ತಾಂಬೂಲ, ಅದಕ್ಕೆ ಪುಡಿ ಅಡಿಕೆನೇ ತುಂಬ ಶ್ರೇಷ್ಠ. ಹಾಗಾಗಿ ಬೆಟ್ಟಡಿಕೆ ಇಡಬಾರ್ದು ಅಂತ ಅಂತಾರೆ. ಮತ್ತು ಇಲ್ಲ ಪುಡಿ ಅಡಿಕೆ ಅಂದಾಗ ಮಾತ್ರ ಅಡಿಕೆ ಬೆಟ್ಟವನ್ನು ಇಡ್ಬೋದು. ನೋಡಿರಿ, ಈ ಥರ ನಾನೆಲ್ಲ ಅಡಿಕೆಯನ್ನು ಕುಟ್ಟಿ ಹೀಗೆ ದಪ್ಪ ದಪ್ಪನಾಗೆ ಕುಟ್ಕೊಂಡಿದ್ದೀನಿ ಸ್ವಲ್ಪ. ಹೀಗೆಲ್ಲ ಕುಟ್ಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಈಗ ಗಣೇಶ ಗೌರಿಗೆ ಮತ್ತು ದಸರಾ ಹಬ್ಬದಲ್ಲೂ ಆಗುತ್ತೆ ಇದೇನೆ. ನೋಡಿರಿ, ಈಗ ರೆಡಿಯಾಗಿದೆಯಲ್ಲ. ಈ ಅಡಿಕೆನ ಹೇಗೆ ನಾವು ಹುರಿದ್ಬಿಟ್ಟು ತಯಾರು ಮಾಡೋದು ಅಂತ ನೋಡ ಬನ್ನಿರಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಚಮಚ ಆಗಷ್ಟು ತುಪ್ಪವನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚ, ಒಂದು ಚಮಚ ನೀವು ನೋಡ್ಕೊಳ್ಳಿ ಎಷ್ಟಿದೆ ನಿಮ್ಮ ಮನೆಯಲ್ಲಿ ಅಡಿಕೆ ಅಂತ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರಿಬೇಕು ಅಡಿಕೆಯನ್ನು. ಹುರಿದ್ರೆ ಒಳ್ಳೆ ಗರಿ ಗರಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಕೆಲವೊಂದು ಅಡಿಕೆ ಸ್ವಲ್ಪ ಒಗರಿರುತ್ತಲ್ಲ, ಹಾಗಾಗಿ ಎಲ್ಲ ಸರಿ ಹೋಗುತ್ತೆ ಹುರ್ಕೊಂಡ್ರೆ. ಹೀಗೆ ತುಪ್ಪ ಹಾಕಿಬಿಟ್ಟು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಹುರಿಬೇಕು. ತುಂಬ ಸೀದಿಸ್ಕೋಬಾರ್ದು, ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿರಿ, ಹೀಗೆ ಚೆನ್ನಾಗಿ ಹುರ್ಕೊಳ್ಳೋಣಂತೆ. ಮನೆಯಲ್ಲೇ ಮಾಡಿದಂತಹ ಅಡಿಕೆ ಶುದ್ಧವಾಗಿರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ.
ಅದಕ್ಕೋಸ್ಕರ ನಾವು ಹಬ್ಬಗಳಲ್ಲಿ ಮನೆಯಲ್ಲಿನೇ ಅಡಿಕೆ ಪುಡಿಯನ್ನು ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ನೋಡಿರಿ ಹೀಗೆ. ಇದನ್ನು ನಾನು ತಿನ್ನೋದಕ್ಕೇನು ಬಳಸ್ತಾ ಇಲ್ಲ, ತಿನ್ನೋದಕ್ಕೆ ಬೇರೆ ಇದೆ ನಮ್ಮ ಮನೆಯಲ್ಲಿ. ಹಾಗಾಗಿ ಇದು ದೇವ್ರ ನೈವೇದ್ಯಕ್ಕಂತಲೇ ಮಾಡ್ತಾಯಿದ್ದೀನಿ. ದೇವ್ರಿಗಾಗಿ ನೈವೇದ್ಯಕ್ಕಾಗಿ ಮಾಡೋವಾಗ ನಾವು ಆದಷ್ಟು ಸ್ಟವ್ ಮೇಲೆ ಮಾಡ್ತೀವಿ ಅಂತಂದರೆ ನೀವು ಚೆನ್ನಾಗಿ ಸ್ಟವನ್ನು ತೊಳ್ಕೊಂಡು ಮಾಡಬೇಕಾಗುತ್ತೆ. ಮೊಸರೆ ಎಲ್ಲ ಅಡುಗೆ ಮಾಡಿರೋದು ಅದೆಲ್ಲ ಇರಬಾರ್ದು. ಹಾಗಾಗಿ ನಾನಿಲ್ಲಿ ಇಂಡಕ್ಷನ್ ಸ್ಟವ್ ಮೇಲೇ ಹುರಿತಾ ಇದ್ದೀನಿ. ನಾನು ನೀವು ನೋಡಿರ್ಬೋದು ಸ್ನೇಹಿತರೆ, ಪ್ರತಿಯೊಂದು ನಾನು ಇಂಡಕ್ಷನಲ್ಲೇ ಮಾಡೋದು. ಯಾಕಂದರೆ ಅಡುಗೆ ಏನು ಮಾಡಿರೋದಿಲ್ಲ ಒಂದು, ಇದು ಬರೀ ಹಾಲು, ಕಾಫಿ, ಟೀಗೆ ಮಾತ್ರ ನಾವು ಬಳಸ್ತೀವಿ. ಹಾಗಾಗಿ ಕೆಲವೊಂದು ಪುಡಿಗಳನ್ನು ಹುರಿಯೋದು, ದೇವರ ನೈವೇದ್ಯಕ್ಕೆ ಏನಾದರೂ ಪ್ರಸಾದ ಮಾಡೋದಿತ್ತು ಅಂತಂದರೆ, ಅಡಿಕೆ ಪುಡಿ ಮಾಡೋದಿತ್ತು ಅಂದರೆ, ಇದೆಲ್ಲ ನಾನು ಹುಳಿ ಪುಡಿ, ಸಾರಿನ ಪುಡಿ ಇದನ್ನೆಲ್ಲ ನಾನು ಇಂಡಕ್ಷನಲ್ಲೇ ಮಾಡ್ಕೊಳ್ಳೋದು. ಹಾಗಾಗಿ ನೋಡಿರಿ, ಈ ಥರದ್ದೊಂದು ಇಟ್ಕೊಂಬಿಟ್ರೆ ನಮಗೂ ಅನುಕೂಲ ಅಲ್ವಾ ಸ್ನೇಹಿತರೆ. ಯಾವಾಗಲೂ ಮೊಸರೆ ಇತ್ತು ಅಂದರೆ ತೊಳಿಬೇಕಾಗುತ್ತೆ ಪ್ರತಿಯೊಂದಕ್ಕೂ. ಆದ್ರೂ ಈ ಥರದ್ದೆಲ್ಲ ಅಡಿಕೆ ಪುಡಿ ಎಲ್ಲ ಸ್ಟೌವಲ್ಲಿ ಹುರಿಯೋದಕ್ಕೆ ಅಷ್ಟು ಸರಿ ಅನಿಸೋದಿಲ್ಲ. ಈ ಥರ ಚೆನ್ನಾಗಿ ಅಡಿಕೆಯನ್ನು ಸ್ವಲ್ಪ ಹೊತ್ತು ಹುರ್ಕೊಂಡು ಬಿಡೋಣ. ಹುರ್ಕೊಂಡಾದಮೇಲೆ ಇದು ಸ್ವಲ್ಪ ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದಮೇಲೆ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಪಲ್ಸ್ ಕಡೆ ಇಟ್ಕೊಂಡು ತಿರುಗಿಸ್ಕೊಂಡ್ರೆ ಅಷ್ಟು ನಿಮಗೆ ಸಣ್ಣನೂ ಆಗಲ್ಲ, ತೀರಾ ದಪ್ಪ ದಪ್ಪನೂ ಇರಲ್ಲ. ಕೆಲವೊಬ್ಬರು ಇದೇ ಥರನೇ ಇರಲಿ ಅಂತ ಇಷ್ಟಪಡ್ತಾರೆ. ಹಾಗೆ ಇಷ್ಟಪಡೋರು ಹೀಗೆ ಹುರ್ಕೊಂಡು ಇದಕ್ಕೆ ನೀವು ಒಣಕೊಬ್ಬರಿ ಎಲ್ಲ ಸೇರಿಸ್ಕೋಬೋದು. ಇಲ್ಲ ನಮ್ಗೆ ಇಷ್ಟಿಷ್ಟು ದಪ್ಪ ಬೇಕಾಗಲ್ಲ, ಒಂದು ಸ್ವಲ್ಪ ನೈಸ್ ಇರಬೇಕು ಅಡಿಕೆ ಪುಡಿ ಅನ್ನೋರು ಇದು ತಣ್ಣಗಾದ್ಮೇಲೆ ನೋಡಿರಿ ಈ ಥರ ಒಂದು ಸಲ ಪಲ್ಸ್ ಕಡೆ ತಿರುಗಿಸ್ಕೊಂಡ್ರೆ ನೀವು ಒಂದು ಸ್ವಲ್ಪ ಸಣ್ಣ ಆಗುತ್ತೆ, ತೀರಾ ಸಣ್ಣ ಏನೂ ಆಗಲ್ಲ. ಇದಕ್ಕೆ ನಾನು ಒಣಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಹೋಳಷ್ಟು ತುರ್ಕೊಂಡಿದ್ದೆ. ಮತ್ತು ಏಲಕ್ಕಿಯನ್ನು ಕುಟ್ಟಿ ಇಟ್ಕೊಂಡಿದ್ದೆ, ಒಂದು ನಾಲ್ಕು ಏಲಕ್ಕಿಯನ್ನು ಕುಟ್ಬಿಟ್ಟು ಪುಡಿ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದೂವರೆ ಚಮಚದಷ್ಟು ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸಕ್ಕರೆಯನ್ನು ಸಹ ಹಾಕ್ಕೋಬೋದು. ನಮ್ಮ ಮನೇಲಿ ಪುಡಿ ಇತ್ತು ಸಕ್ಕರೆ ಪುಡಿ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಪಚ್ಚಕರ್ಪೂರ, ಪಚ್ಚಕರ್ಪೂರ ಅಂತಂದರೆ ನಾವು ತೀರ್ಥಕ್ಕೆಲ್ಲ ಹಾಕ್ತೀವಲ್ವ ಅದು ತಿನ್ನೋದು, ಸ್ವೀಟ್ಗಳಿಗೂ ಹಾಕ್ತೀವಿ ಕೆಲವೊಂದಕ್ಕೆ. ನೋಡಿರಿ ಹೀಗೆ ಕೈಯಲ್ಲಿನೇ ಪುಡಿ ಮಾಡ್ಕೋಬೋದು ಇದನ್ನು. ಘಮ್ಮಂತ ಒಳ್ಳೆ ಪರಿಮಳ ಇರುತ್ತೆ. ಪಚ್ಚಕರ್ಪೂರ ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ಕಲಿಸ್ಕೊಂಬಿಟ್ರೆ ಅಡಿಕೆ ಪುಡಿ ರೆಡಿ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲು. ಕೆಲವರು ಗಸಗಸೆ ಎಲ್ಲ ಹಾಕ್ತಾರೆ, ಅದೆಲ್ಲ ಏನು ಬೇಕಾಗಲ್ಲ ಅನಿಸುತ್ತೆ. ನೀವು ವ್ರತಗಳಲ್ಲಿ ಚಾತುರ್ಮಾಸದಲ್ಲಿ ಮಾಡ್ತೀವಿ ಅನ್ನೋರು ಮೊದಲನೇ ವ್ರತಕ್ಕೆ ಕೊನೆಯ ವ್ರತಕ್ಕೆ ಇದು ಅಡಿಕೆ ಪುಡಿ ಬರೋದಿಲ್ಲ. ಯಾಕಂದರೆ ಒಣ ಕೊಬ್ಬರಿ ಹಾಕಿರ್ತೀವಿ, ಏಲಕ್ಕಿ ಪುಡಿ ಅದು ಯಾವುದೂ ಬರೋದಿಲ್ಲ ಮೊದಲನೇ ವ್ರತಕ್ಕೆ ಕೊನೆಯ ವ್ರತಕ್ಕೆ. ಇನ್ನು ಹಾಲು ಮೊಸರು ವ್ರತದಲ್ಲಿ ನೀವು ಈ ಪುಡಿಯನ್ನು ಬಳಸ್ಕೋಬೋದು.
ನೋಡಿರಿ, ಹೀಗೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಒಳ್ಳೆ ಪರಿಮಳ ಇರುತ್ತೆ. ಹಾಗಾಗಿ ದೇವ್ರ ನೈವೇದ್ಯಕ್ಕೆ ತುಂಬ ಶ್ರೇಷ್ಠವಾದದ್ದು ಅಡಿಕೆ ಪುಡಿಯನ್ನೇ ಇಡಬೇಕು. ಹಾಗಾಗಿ ನೀವು ಎಲ್ಲ ಹಬ್ಬಕ್ಕೆ ಮಾಡ್ಕೊಳ್ರಿ ಸ್ನೇಹಿತರೆ. ನೀವು ಬೇಕಾದರೆ ಇದನ್ನು ಒಂದು ಡಬ್ಬಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿನೂ ಇಟ್ಕೋಬೋದು. ಒಂದು ಆರು ತಿಂಗಳು ವರ್ಷದ ತನಕನೂ ಚೆನ್ನಾಗಿರುತ್ತೆ. ದೇವ್ರ ನೈವೇದ್ಯಕ್ಕೆ ಅಡಿಕೆ ಪುಡಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸಿದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.